ನಾನು ನಾಲ್ಕು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತು ಏನಪ್ಪ ವಿಡಿಯೋ ಅಂತಂದರೆ, ಜವಳ ಕಡೆಗೂ ಏನಂತ ಹೊಲ್ದ ಹತ್ರಕ್ಕೆ ಬಂದಿದ್ದೀನಿ. ಆಲ್ರೆಡಿ ಮಳೆ ನೋಡಿ, ಮೋಡ ನೋಡಿ, ಮೋಡ ಬರಂಗಾಗ್ಬಿಟ್ಟಿದೆ. ಥೂ, ಮೋಡ ಬರಂಗಾಗದೆ ಅಂತೀನಿ, ಸಾರಿ, ಮಳೆ ಬರಂಗಾಗ್ಬಿಟ್ಟಿದೆ. ಅದಕ್ಕೆ ಕಡ್ಡಿ ಕುಯ್ಯೋಣ ಅಂತ ಬಂದಿದ್ದೀನಿ. ಎತ್ತಿನ ಗಾಡಿ ಆಲ್ರೆಡಿ ಇಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಮನೆಯವರು ಉಳ್ತಾವ್ರೆ ಟ್ಯಾಕ್ಟ್ರಿಲಿ. ನಾನಿವಾಗ ಕಡ್ಡಿ ಕುಯ್ದು ಹಾಕ್ಬಿಟ್ಟು ಹೋಗ್ಬೇಕು, ಮಳೆ ಬರ್ತದೆ, ಮನೆ ಹತ್ರ ಹೋಗ್ಬೇಕು. ಇಷ್ಟು ಕುಯ್ಬೇಕು ಇವಾಗ ಕಡ್ಡಿನ. ಕೂಡಲೇ ಇದು ಕೂಡಲೇ ತರಲಿಲ್ಲ, ಗಾಡಿ ಒಳಗೆ ಬಿಟ್ಬಿಟ್ಟು ಬಂದೆ.
वाह क्या सीन है।
ಯಾರೆಲ್ಲ ನನ್ನ ವಿಡಿಯೋಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ ತುಂಬ thanks. ಇವತ್ತು ಸಹ ನಾನೇ ಗಾಡಿ ಹುಡ್ಕೊಂಡು ಹೋಯ್ತಾ ಇದ್ದೀನಿ ಕಡ್ಡಿ ಕುಯ್ಕೊಂಡು. ಇವತ್ತು ಮಳೆ ಬರಂಗಾಗಿತ್ತು. ನಾನು ಆಲ್ರೆಡಿ ನಮ್ಮೂರ ಹತ್ತತ್ರನೇ ಬಂದ್ಬಿಟ್ಟಿದ್ದೀನಿ. ನಾನು ಅವತ್ತು ಅರ್ಧ ಅರ್ಧ ಕಿಲೋಮೀಟ್ರ್ ಇಲ್ಲ, ಒಂದೂವರೆ ಕಿಲೋಮೀಟ್ರ್ ಐತೆ ಅಂತಂದರು. ನಾನು ನಮ್ಮೂರ ಹತ್ತತ್ರ ಬಂದೆ. ಓಡಿಸ್ಬಾರ್ದಲ್ಲ ಮೇದಿರೋ ದನನ ಅಂದ್ಬಿಟ್ಟು ನಿಧಾನಕ್ಕೆ ಹೋಯ್ತಾ ಇದ್ದೀನಿ. ಹಾಲೆಲ್ಲ ಕರೆದು ಹಸೆ ಎಲ್ಲ ಆಚೆ ಕಡೆ ಕಟ್ಟಿದ್ದೀವಿ. ಟೈಮು ಬಂದು ಆರೂವರೆ ಆರೂವರೆ ಆಗೈತೆ. ಹಸೆ ಎಲ್ಲ ಆಚೆ ಕಡೆ ಕಟ್ಟು ಇವಾಗ ಒಂದು ಸ್ವಲ್ಪ ಜೆ ಸಿ ಬಿದು ಕೆಲಸ ಇತ್ತು, ಮಾಡಿಸ್ತಾವ್ರೆ ಅಲ್ಲಿ ತೋಟದೊಳಗೆ. ಕಾಣಿಸ್ತೈತಾ? ಅಲ್ಲೊಂದು ಸ್ವಲ್ಪ ಮೆಳೆ ಎಲ್ಲ ಬೆಳ್ಕೊಂಬಿಟ್ಟಿತ್ತು, ಅದೆಲ್ಲ ಕೀಳ್ಸಿ ಸ್ವಲ್ಪ ಇದು ಮಾಡ್ತಾವ್ರೆ, ಹಾವು ಪಾವು ಸೇರ್ಕೊಂಬಿಡ್ತವೆ ಅಂದ್ಬಿಟ್ಟು. ಅಲ್ಲಿಂದ ಹಂಗೆ ಸುತ್ತ ಹಂಗೆ ಹೋಯ್ತದೆ ಕ್ಲೀನ್ ಮಾಡ್ಕೊಂಡು. ಈಗ ನಾನು ಅಡುಗೆ ಮಾಡಬೇಕು.
ಟೈಮು ಒಂಬತ್ತುವರೆ ಆಯಿತು. ಇವತ್ತು ಟೈಮೇ ಆಗೋಯ್ತು ಮಲಿಕೊಳ್ಳೋಕ್ಕೆ. ಜೆ ಸಿ ಬಿಲಿ ಕೆಲಸ ಮಾಡಿಸ್ತಿದ್ರಲ್ಲ, ಟೈಮ್ ಆಗೋಯ್ತು. ಈಗ ಮಲಿಕತ್ತಾ ಇದ್ದೀವಿ. ಊಟ ಎಲ್ಲ ಆಯಿತು. ಎಲ್ಲರದು ಊಟ ಆಯಿತಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.